ಏಳು ಮಂದಿನ ಜಕ್ರಿನ ಇಲ್ಲಿ ತಂದಿಟ್ಟ ನಾವು.
ಇಲ್ಲೇ ಆಯ್ತು.
ಹಾ, ಅಂತ ಇಟೋಬನ ಗುರು ಮುರ್ಷಿದ್.
ಈಗ ರೀ ಈ
ಮುರ್ಷಿದ್ಗೆ ಯಾರ ಹಬ್ಬ ಹಾಕ್ಲಿ ಏನೇ ಹಾಕ್ಲಿ, ಹಬ್ಬ ಹಾಕಿರಂದ್ರ ಹಬ್ಬ ಹಾಕಿ ಎಂಟು ದಿನದಾಗ ಜಕ್ನ್ಯಾರ ಉಡಿ ತುಂಬಬೇಕು ಜಕ್ನ್ಯಾರ. ಅಗ್ರಾಣಿ ಅಂದ್ರ ಇದಕ್ಕ ಎಲ್ಲಿಂದ ಉದ್ಭವ ಆಗೈತ್ಲೆ ಇದು ಅಗ್ರಾಣಿ ಹೊಳಿ? ಮಾಡನಿಲ್ಲದ ಮಳೆಯಾತಯ್ಯ ತುಂಬಿದ ಗರಣಿ ಬತ್ತಯ್ಯ, ಮಾಡನಿಲ್ಲದ ಮಳೆಯಾತಯ್ಯ ತುಂಬಿದ ಗರಣಿ ಬತ್ತಯ್ಯ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಅವತಾರ ದಾನಗಳು ಇವು.
ಮಹೇಶ್ವರ ಮೂರು ತಿರುಮೂರು.
ಎಲ್ಲ ಮೇಳದವ್ರ ಹೇಳ್ರಿ ಏನಕ್ಕ ಎಲ್ಲಾ ಭರಮದೇವರು ಸೂರಾವತಿ ಬೀರ್ದನ್ ಪಡ್ಕೊಂಡ್ ಬರ್ತಕ್ಕ ಅಟ್ಟ ಹಾಡ್ತಾರ. ಮುಂದ್ ಭರಮದೇವ್ರು ಎಲ್ಲಿ ಹೋದ ಹೆಂಗ್ ಹೋದ ಯಾರಿಗೂ ಗೊತ್ತಾ ಇಲ್ರಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ, ಇವತ್ತಿನ ಒಂದು ಅತ್ಯಂತ ದೊಡ್ಡ ಪುಣ್ಯಕ್ಷೇತ್ರ. ದೊಡ್ಡ ಪುಣ್ಯಕ್ಷೇತ್ರ ಹೆಂಗಂತ ಕೇಳಿದ್ರ, ಅಗ್ರಾಣಿ ಹಳ್ಳದ ದಡದ ಒಳಗ ಆ ಮುರಾರಿಲಿಂಗ ಅನ್ನುವ ಒಬ್ಬ ಮುರ್ಸಿದ್ದೇಶ್ವರನನ್ನ ಉದ್ಭವ ಮಾಡೋದಕ್ಕಾಗಿ ವಿಠ್ಠಲ ಬೀರದೇವ್ರ ವಿಠ್ಠಲ ಬೀರದೇವ್ರ ಸಂಚಾರ ಮಾಡುತ್ತಾ ಬಂದು ಇಲ್ಲಿ ತಪಸ್ಸರನ್ನಗೈದು ಇಲ್ಲಿಂದ ಮುರಾರಿಲಿಂಗನನ್ನ ಲಿಂಗ ಆ ಕೊರಳಲ್ಲಿ ಲಿಂಗ ಮಾಡಿ ಮೇಲ್ನಾಡಕ ತಗೊಂಡು ಹೋಗಿರ್ತಕ್ಕಂಥ ಪುಣ್ಯ ಸ್ಥಳ ಇದೆ. ಅಂತ ಪುಣ್ಯ ಸ್ಥಳದಲ್ಲಿ ಬಂದು ಇವತ್ತು ಆ ಮುರ್ಸಿದ್ದೇಶ್ವರ ಪುಣ್ಯ ಸ್ಥಳದಲ್ಲಿ ಏನು ಪವಾಡ ಇದೆ, ಎಂತ ಚರಿತ್ರೆ ಇದೆ ಅನ್ನೋಂಥದನ್ನ ಇಲ್ಲಿ ನಮ್ಮ ದರ್ಯಾಪ್ ಮಾಸ್ತರ್ ಅವ್ರು ಇರ್ತಾರ ಸಂಗಾಟ. ಆ ದರ್ಯಾಪ್ ಮಾಸ್ತರ್ ಅವ್ರ ಜೋಡಿ ನಾವು ಮಾತಾಡ್ಕೊಂತ ದೇವ್ರ ಬಗ್ಗೆ ತಿಳ್ಕೊಳಂತ ಹೋಗೋಣ ಅಂತ. ಆ ಅತಿ ದೊಡ್ಡ ಕ್ಷೇತ್ರ ಹೆಂಗಂತ ಕೇಳಿದ್ರ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಆ, ಮೂಲ ಮಠ ಮನೆ ಅಂತಾನೆ ಹೇಳ್ಬೋದು. ನಮ್ಮ ಹಾಲ್ ಮತದೊಳಗ ಮೇಲ್ನಾಡಿನಲ್ಲಿ ಆ ಎಲ್ಲಾ ಹಾಲ್ ಮತದವರು ಕೂಡ ಗುರುಮನೆ ಅಂತಾನು ಕೂಡ ಹೇಳ್ಬೋದು. ಅಂತ ಒಂದು ದೊಡ್ಡ ಕ್ಷೇತ್ರ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಮುರುಗುಂಡಿ ಗ್ರಾಮ ಇದು. ಬಹಳ ಒಂದು ದೊಡ್ಡ ಕ್ಷೇತ್ರ ಅದ. ಮತ್ತೆ ಈ ಜಾತ್ರೆ ಯಾವ ರೀತಿ ಎಲ್ಲಿ ಎಲ್ಲಿಂದ ಪ್ರಾರಂಭ ಆಯ್ತು, ಯಾವ ರೀತಿ ನಡೆಯುತ್ತೆ, ಮತ್ತೆ ಇಲ್ಲಿ ನಡೆಯುವಂತ ಚರಿತ್ರೆಯನ್ನ, ಮತ್ತೆ ಮುರಾರ್ಲಿಂಗ ಇಲ್ಲಿ ಬಂದು ಸ್ಥಾಪನೆ ಆಗಿರುವಂತ ಏನ್ ಪವಾಡ ಇದೆ ಅನ್ನೋಂಥದನ್ನ ಹಿರಿಯ ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೇವೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಮಸ್ಕಾರ.
जोडीच देव माझ विठ्ठल बिरदेव, आले चालत भगताच्या गावात. मालिंगरायाने दोन्ही देव पाहिलं, देव पाहिलं दोन्ही हात जोडलं.
ಏನ ಅಥಣಿ ತಾಲೂಕಿನ ಮುರುಗುಂಡಿ ಗ್ರಾಮ ಅಂತಂದ್ರ ರೀ, ಈ ಮೇಲ್ನಾಡಕ್ಕೆಲ್ಲ ಹಾಲ್ ಮತ್ತ ಸಮಾಜಕ್ಕೆ ಒಂದು ಗುರುಮನೆ ಅಂತಾನೆ ಹೇಳ್ಬೋದ್ರಿ ಇದು ಮುರುಗುಂಡಿ ಅಂತ ತಕ್ಷಣ ಅಂತ ಒಂದು ದೊಡ್ಡ ಶಿವಸ್ಥಾನದಾಗ್ರಿ ಇಲ್ಲಿ ಬಂದ ವಿಠ್ಠಲ ಬೀರದೇವ್ರು ಬಂದ್ ಇಲ್ಲಿ ತಪ ಮಾಡಿ ಮುರಾರ್ಲಿಂಗನ ಏನ್ ಪಡ್ಕೊಂಡು ಹೋಗ್ಯಾನಲ್ಲ, ಏನ್ ಅಂತದ್ ಏನ್ ಚರಿತ್ರೆ ಅದ ಇಲ್ಲಿ?
ಹೌದ್.
ಇದು ಅಗ್ರನ ಹಳ್ಳ ದಂಡಿ ಒಳಗ ಇಲ್ಲೇ ಮೂರನೇ ಮುರಾರ್ಲಿಂಗ ಬಂದ್ ಇಲ್ಲಿ ಉದ್ಭವ ಆಗ್ಬೇಕು, ಇದೆಲ್ಲ ಎಂತದ್ ಏನ್ ಪವಾಡ್ರಿ ಇದಂತ.
ಪ್ರಥಮದಾಗ ಮಾಳಿಂಗರಾಯ ಮರ್ತಕ್ಕೆ ಬಂದಿದ್ರಿ, ಹೌದಲ್ರಿ? ಮರ್ತಕ್ಕ ಬಸವನ ಅವತಾರ ಬಿಟ್ಟು ಮಾಳಿಂಗರಾಯನ ಅವತಾರ ತಾಳಿ ಬೀರ ದೇವ್ರ ಸೇವಾ ಮಾಡಕೈತಿದ್ರಿ ಅವ. ಮಾಳಿಂಗರಾಯನ ಭಕ್ತಿ ನೋಡಕ್ ಶಿವ ಪಾರ್ವತಿ ಬಂದ್ರಿ ಧರಣಿಗೆ. ಬಂದಾಗ ಮಾಳಿಂಗರಾಯಾಗ ಭೇಟಿಯಾಗಿ ವರ ಕೊಟ್ಟು ಹೋದ್ರ ಅವ್ರು. ಹೋದ ಮೇಲೆ ಶಿವನ ಮಗಳಲ್ಲ ಅಯೋಧ್ಯಕ್ಕೆ ಮೂರು ದಿವ್ಸ ಎಲ್ಲಿ ಹೋಗಿರಿ ಅಂತ ಹೇಳ್ಕೊಂಡು ಕೇಳಕ್ಕೆ, ಮಾಳಿಂಗರಾಯನ ಭಕ್ತಿ ನೋಡಕ್ ಬಂದಿದ್ವಿ, ಭಾಳ ಭಕ್ತಿ ಒಳಗೆ ಶ್ರೇಷ್ಠ ತಾನು ಅಂತ ಹೇಳ್ಕೊಂಡ್ ಅವ್ರಿಗೆ ಹೇಳಿದ್ರು. ಅಂಥ ಭಕ್ತಿವಾನ ಮಾಳಿಂಗರಾಯ ಇದ್ರ ಮರ್ತಿದೊಳಗಿನ ಕೈಲಾಸಕ್ಕೆ ನಾ ಹೋಗಿ ತೊಗೊಂಬರ್ತನು ಹುಕುಂ ಕೊಡು ಅಂದಳ.
ಹಾ ಹಾ ರೀ.
ಲಾಯವ್ ಬಂದಳು ಧರಣಿಗೆ.
ಶಿವನ ಮಗಳ್ರಿ.
ಲಾಯವ್ ಲಾಯವ್ ಧರಣಿಗೆ ಬಂದಳು.
ಹಾ ಹಾ
ಬಂದಕ್ಕರಂದ ಆಕೆ ಹೊಳ್ಳಿ ಹೋಗಲಿಲ್ರಿ, ಇಲ್ಲೇ ಉಳ್ದಳು ಸಿಡ್ಯಾಣದಾಗ.
ಸಿಡ್ಯಾಣದಾಗ ಉಳ್ಕೊಂಡಾರ.
ಹಾ
ಅದಕ್ಕೆ ಸಿಡ್ಯಾನ್ ಸಿಲುವಂತೆ ಅಂತಾರ.
ಅಂತಾರ.
ಹಾ ಹಾ ರೀ.
ಮುಂದ ಅಮೋಕ್ಷದನು ಸೇವಾ ಮಾಡಿದ, ಬೇಕಾದ್ದೆಲ್ಲ ಪಡ್ಕೊಂಡು ಅವನು ಧರಣಿಗೆ ಬಂದ. ಅಮೋಕ್ಷದ ಅವನು ಹೊಳ್ಳಿ ಕೈಲಾಸಕ್ಕೆ ಹೋಗಲಿಲ್ಲ. ಬರಮದೇವರ ಸೇವಾ ಮಾಡಿದ, ಅವನು ಮರ್ತಕ್ಕೆ ಬಂದ, ಅವನು ಹೊಳ್ಳಿ ಹೋಗಲಿಲ್ಲ. ಸಿದ್ಧರ ಮರ್ತ್ಯದೊಳಗೆ ಏನೇನ್ ಲೀಲಾ ಮಾಡಕತ್ತಾರೋ ನಾವು ಹೋಗಿ ನೋಡೋಣ ಅಂತ ತಿಳ್ಕೊಂಡು ದೇವ್ ದೇವತೆಗಳೆಲ್ಲ ತಿಳ್ಕೊಂಡು ವಿಷ್ಣು ಮಹಾದೇವ ತಯಾರಾದ್ರು. ವಿಷ್ಣು ಮಹಾದೇವ ತಯಾರಾದ್ರು. ತಯಾರಾಕ್ಯಾರ ನಾವು ಸಿದ್ಧರ ಲೀಲಾ ಏನ್ ಮಾಡಕತ್ತಾರ ಹೋಗಿ ನೋಡಿ ಬರೋಣ ಅಂತ ಹೇಳ್ಕಿರಂದ ಮುರ್ಸಿದ್ದನ ಮಹಾದೇವನ ಮುರ್ಸಿದ್ದನ ಅವತಾರ ತೊಟ್ಟ. ಇಟೋಬ ವಿಷ್ಣುನ ಅವತಾರ ಇಟೋಬ್ರಾಯ ತೊಟ್ಟ. ವಿಷ್ಣುನ ಇಟೋಬ್ರಾಯ ಆದ. ಆ ಕಾರಣ ಸತ್ತುಳ ಸಮುದ್ರದೊಳಗ ಅವ ಹುಟ್ಟಬೇಕಾದ್ರ ಏಳು ಮಂದಿ ಜಕನ್ಯಾರ ತಪಸ್ಸರಿ ಮಾಡ್ತಾರೆ, ಉಗ್ರ ತಪವನ್ನು ಮಾಡ್ರಿ. ಹನ್ನೆರಡು ವರ್ಷ ತಪಸ್ಸರಿ ಮಾಡ್ರಿ. ತಪಸ್ಸರಿ ಮಾಡಿಕಿರಂದ ಇಟೋಬ್ರಾಯ ಸಮುದ್ರದೊಳಗೆ ಹುಟ್ಟಿ ಬಂದ ಅವ್ರ ಕೈಯಾಗ ಸಿಕ್ಕ,
ಜಕ್ನೇರ್ ಕೈಯಾಗ್ರಿ.
ಜಕನ್ಯಾರ ಕೈಯಾಗ ಸಿಕ್ಕ. ಜಕನ್ಯಾರ ಕೈಯಾಗ ಸಿಕ್ಕ. ಆ ಜಕನ್ಯಾರ ಇವ್ನ ಯಾರ ಶಾಣ್ಯಾನ ಮಾಡ್ಬೇಕಂತ ಹೇಳಿ ಕರಂದ ಸಾಲಿ ಕಲ್ಸಲಕ್ ಹಾಕಿರ. ಒಂದು ಗುರುವಿನ ತಲೆ ಓದಿಟ್ರ. ಗುರು ಇದ್ದಾವ, ಗುರುವಿನ ಕಿತ್ತನು ಇವನ ಮುಂದೆ ಹೇಳಕೈತಿದ್. ಗುರು ಒಂದು ನೋಟಿಗೆ ಎರಡು ನಾವ, ಎರಡು ನೋಟಿಗೆ ಮೂರು ನಾವ, ನೀನು ಕಲಿಸೋದು ನನಗೇನಾಗೋದಿಲ್ಲ, ಶ್ರೇಷ್ಠ ಗುರು ಇದ್ದಲ್ಲಿ ಹೋಗಂದವ. ಅವಾಗ ಜಕನ್ಯಾರ ತಲೆ ಬಂದವ್ರು ಅವುಗಳ ಕಡೆ ಬಂದ್ ಕಡೆ ಹೇಳ್ತಾನ, ಶ್ರೇಷ್ಠ ಗುರು ಜಗತ್ತಿನೊಳಗೆ ಎಲ್ಲಿದಾನ ಅಲ್ಲಿ ಹೋತನ ಅಂತ ಹೇಳಿ ಕಿರಂದ ಅವ ಕಡ್ಯಾಕದ. ಅವ್ರಂದ್ರು, ನೀ ಹನ್ನೆರಡು ವರ್ಷ ತಪಸ್ಸರಿ ಮಾಡಿ ನೀನು ಪಡ್ಕೊಂಡದ್ವು, ಮ ನೀ ನಮ್ಮನ್ನ ಬಿಟ್ಟು ಹೋದ ನಮ್ ಗತಿ ಹೆಂಗ ಅಂದ್ರ ಅವ್ರು. ಅವಾಗ ಶ್ರೇಷ್ಠ ಗುರು ನನ್ನ ಕೈಯಾಗ ಯಾವಾಗ ಸಿಗ್ತಾನ ಅವಾಗ ಅವನ ಸ್ಥಾನದಲ್ಲಿ ನಿಮ್ಮನ್ನ ಹೋದ ನಾ ಸ್ಥಾಪನಾ ಮಾಡ್ತಾನ ಅಂತ ಹೇಳಿ ಕಿರಂದ ಇಲ್ಲೇ ಈ ಏಳು ಮಂದಿನ ಜಕ್ರಿನ ಇಲ್ಲಿ ತಂದಿಟ್ಟ ನಾವು.
ಇಲ್ಲೇ ಆಯ್ತು.
ಹಾ ಅಂತ ಇಟೋಬನ ಗುರು ಮುರ್ಸಿದ್.
ಈಗ ರೀ ಈ
ಮುರ್ಸಿದ್ಗೆ ಯಾರ ಹಬ್ಬ ಹಾಕ್ಲಿ ಏನ ಹಾಕ್ಲಿ, ಹಬ್ಬ ಹಾಕಿರಂದ್ರ ಹಬ್ಬ ಹಾಕಿ ಎಂಟು ದಿನದಾಗ ಜಕ್ನ್ಯಾರ ಉಡಿ ತುಂಬಬೇಕು ಜಕ್ನ್ಯಾರ.
ಇದು ಊರ್ದ ಪದ್ಧತಿ ಅದ ರೀ.
ಹಾ, ಇದು ಹಬ್ಬದಾತ್ರಿ.
ಹಾ ರೀ.
ಒಂದ್ ಇಲ್ಲಿ ಹಾಲು ಮತ್ತದೊಳಗೆ ಯಾವ ಕೂಸು ಹುಟ್ಲಿ ಅಂತ, ಹೆಣ್ಣರು ಹುಟ್ಲಿ ಮತ್ತು ಗಂಡರು ಹುಟ್ಲಿ, ಅದು ಹುಟ್ಟಿತಂದ್ರ ಆ ಜಕ್ನ್ಯಾರ ಉಡಿ ತುಂಬಾಕ ಬೇಕ, ಇಲ್ಲಾಂದ್ರ ಬದುಕಂಗಿಲ್ಲ.
ಹಾ ರೀ. ಹಾ ರೀ. ಹಾ ರೀ. ಹಾ ಹಾ.
ಇಟ್ಟು ಉಗ್ರದಾರ ಇವ್ರು. ಅವ್ರನ್ನ ತಂದಿಲ್ಲಿ ಇಟ್ಕೊಂಡ್ ಇಟ್ಟೋಬ್ರಾಯ.
ವಿಠ್ಠಲ್ ದೇವ್ರ ಇಲ್ಲಿ ತಂದು ಇಟ್ಕೊಂಡ್ರಿ ಇವ್ರಿಗೆ.
ಹಾ ಹಾ ಇಲ್ಲಿ ಇಟ್ಕೊಂಡ್.
ನಾ ನನಗ್ ಗುರು ಸಿಕ್ಕಲ್ಲೇ ನಿಮ್ಮನ್ನ ಇಟ್ಕೋತೇನೆ ಅಂತ ಕಾಲಕ್ಕೆ ಇಲ್ಲಿ ತಂದು
ಇದಕ್ಕೆ ಪೂರ್ವದಲ್ಲಿ ಇವರೆಲ್ಲ ಕೈಲಾಸ ಬಿಟ್ಟು ಬಂದವ್ರು, ಯಾರು ಕೈಲಾಸಕ್ಕೆ ಒಳ್ಳೆ ಹೋಗಲಿಲ್ಲ. ಇವ್ರನ್ನ ಸತುಪ್ರಕ್ಷಿ ನೋಡ್ಬೇಕು, ಯಾನ್ ನಡೆಸ್ಯಾರು ಯಾನಿಲ್ಲ ತಿಳ್ಕೊಬೇಕಂತ ಹೇಳಿ ಮಾದೇವನ ಮುರ್ಸಿದಾದ ವಿಷ್ಣುನ ಇಟೋಬ ಆಗಿ ಬಂದ್ರ.
ಇಲ್ಲಿ ಉಳ್ಕೊಂಡ್ಬಿಟ್ರಿ.
ಇಲ್ಲಿ ಹನ್ನೆರಡು ವರ್ಷ ತಪಸ್ಸಡಿ ಮಾಡಿ ಅಂತ ಗುರುವಿನ ಹೊಲಸ್ಕೊಂಡ. ಮೊದಲೇ ಹೇಳಿದ್ದ ಮುರಾರ್ಲಿಂಗ ಹೊನ್ನಗರಣೆ ದಡಿ ಒಳಗೆ ಇರ್ತಾನ, ಎಲ್ಲಾ ಕ್ಷೇತ್ರ ಸತುಪ್ರಕ್ಷಿ ಮಾಡ್ಕೋತ ಬಾ ಅಂತ ಹೇಳ್ಕರಂದ ಇಟೋಬ್ರಾಯಾಗ ಮೊದಲೇ ಹೇಳಿದವು. ಹಾ, ಇದ ಹೊನ್ನಗರಣಿ ದಂಡ. ಹಿಂಗ ಮೊದಲು ಬಂದ ಗಜಿಲನ ಬೀಜ ಗುತ್ತ ಹೋಗ್ಯಾನ್ರಿ, ಅಲ್ಲಿ ಮಾಳಿಗರಣ ಸತ್ತು ಪರೀಕ್ಷೆ ನೋಡ್ಯಾನ್ರಿ. ಹಿಂಗ ಪವರ್ ಮಾಡ್ಕೋತ ಇದು ಅಗ್ರಹಣ ಬಂದ ತಪಸ್ಸರಿ ಮಾಡ್ಕೊಂಡು ಗುರುವಿನ ಹೊಲಸ್ಕೊಂಡ ಇಲ್ಲಿ ಯಾನ್ ಮೇಲ್ನಾಡಕ್ ಹೋಗ್ಯಾರೋ ಅಲ್ಲಿ ಹೋಗಿ ಕಡಿಮಟ್ಟ ಪಟ್ಟಣ ಕಡೋಳಿನ ಆಗೈತ್ರಿ.
ಅಲ್ಲೇ ಈಗ ಅಲ್ಲಿ ಏನು ಭಂಡಾರ ಹಾಕ್ತದಲ್ಲ, ಅದ ಭಂಡಾರ ಈ ಕಡೆ ಬಂದ್ ಬಿಡ್ತದ.
ಅದ ಈ ಕಡೆ ಬಂದ್ ಬಿಡ್ತೈತಿ. ಅಗ್ರಾಣಿ ಅಂದ್ರ ಇದಕ್ಕ ಎಲ್ಲಿಂದ ಉದ್ಭವ ಆಗೈತ್ಲೆ ಇದು ಅಗ್ರಾಣಿ ಹೊಳಿ, ಅಲ್ಲಿ ಹಿಡ್ಕೊಂಡ್ ಅಗ್ರಾಣಿ ಅಂತಾರ್ರಿ. ಇಲ್ಲಿಗೆ ಬಂದ ಕಿರಂದ ಹೊಣ್ಣ ಅಗ್ರಾಣಿ ಅಂತಾರ ಇಲ್ಲಿ ಇಲ್ಲಿ ನಮ್ಮ ಸ್ಥಳಕ್ಕೆ. ಹೊಣ್ಣಂದ ಯಾಕಪ್ಪ ಅಂತ ಕೇಳಿದ್ರ, ಇವ್ ಗುರು ಮುರಾರ್ಲಿಂಗ ಮಹಾದೇವನ ಅವತಾರ ಬಿಟ್ಟು ಗುತ್ತಿ ಒಳಗಿಂದ ಮುರಾರ್ಲಿಂಗನ ಅವತಾರ ತೊಟ್ಟು ಏನು ಉದ್ಭವ ಆದ್ಲ, ಅವಾಗ ಬಂಗಾರ ವರ್ಣದ ಲಿಂಗನ ಉದ್ಭವ ಆತ್ರಿ. ಅಲ್ಲಿಂದ ಬಂಗಾರಕ್ಕ ಹೊಣ್ಣತಾರ್ರಿ,
ಹೊನ್ನಗ್ರಾಣಿ ಅಂತೇಳಿ ಅಲ್ಲಿ
ಬಂಗಾರಕ್ಕೆ ಹೊಣ್ಣತಾರ. ಅದಕ್ಕೆ ಬಂಗಾರ ವರ್ಣದ ಲಿಂಗದ ಆಕಾರ ಯಾವಾಗ ಮೂಡಿದ ಅವಾಗ ಬಂಗಾರ ವರ್ಣದ ಛಾಯಾನ ಬಿತ್ರಿ ಇಲ್ಲಿ. ಅದಕ್ಕೆ ಹೊನ್ನ ಅಗ್ರಣಿ ಹೊನ್ನ ಅಗ್ರಣಿ ಅಂತ ಹೇಳ್ಕರಂದ್ರೆ ಗುರು ಮುರಾರ್ಲಿಂಗನದಿಂದನ ಉದ್ಭವ ಆತ್ರಿ ಇದು ನಾಮ. ಅದಕ್ಕೆ ಅದಕ್ಕೆ ಹಾಡ ನಮ್ಮ ಹಿರಿಯರು ಹಾಡ ಮಾಡ್ಯಾರ ಐತ್ ನೋಡಿ ಅವ್ರು. ಮುಕುಂದ ಮುರಸಿದ್ದ ಬಂದಯ್ಯ ಅಗರಣಿ ದಂಡಿ ಮ್ಯಾಲ ನೆನದಯ್ಯ, ಮುಕುಂದ ಮುರಸಿದ್ದ ಬಂದಯ್ಯ ಅಗರಣಿ ದಂಡಿ ಮ್ಯಾಲ ನೆನದಯ್ಯ, ಮಾಡ ನಿಲ್ಲದ ಮಳೆಯಾತಯ್ಯ ತುಂಬಿದ ಗರಣಿ ಬತ್ತಯ್ಯ, ಮಾಡ ನಿಲ್ಲದ ಮಳೆಯಾತಯ್ಯ ತುಂಬಿದ ಗರಣಿ ಬತ್ತಯ್ಯ, ಇಟ್ಟಪ್ಪ ತುಂಬಿದ ಹಳ್ಳ ಕಂಡಯ್ಯ, ಆ ಇಟ್ಟಪ್ಪ ತುಂಬಿದ ಹಳ್ಳ ಕಂದಯ್ಯ, ಕಾಯವ ಗುರುಣಿ ಅಂದಯ್ಯ. ಗಂಗೌನ ಜ್ಞಾನ ಮಾಡಯ್ಯ, ತನ್ನ ಗುರುವಿನ ಜ್ಞಾನ ಮಾಡಯ್ಯ. ಗಂಗೌನ ಜ್ಞಾನ ಮಾಡದಯ್ಯ, ತನ್ನ ಗುರುವಿನ ಜ್ಞಾನ ಮಾಡಿದಯ್ಯ. ಗಂಡ ಗಚ್ಚ ಹಾಕ್ಯಾನಯ್ಯ, ಆ ಗಂಡ ಗಚ್ಚ ಹಾಕ್ಯಾನಯ್ಯ, ಹಳ್ಳ ಹಾಯುತ್ತ ನಡೆದಾನಯ್ಯ. ನಡುವ ಹಳ್ಳದಾಗ ಹಾದಯ್ಯ, ಬಾಯಿಗೆ ಬಂದು ನೀರಯ್ಯ. ನಡುವ ಹಳ್ಳದಾಗ ಹಾದಯ್ಯ, ಬಾಯಿಗೆ ಬಂದು ನೀರಯ್ಯ. ಇಟ್ಟಪ್ಪ ಒದರ್ತಾನ ಗುರುವಯ್ಯ, ಆ ಇಟ್ಟಪ್ಪ ಒದರ್ತಾನ ಗುರುವಯ್ಯ, ಇನ್ನ ಅಲ್ಲಿ ಹೋಗ ವಿಠಲಂದಯ್ಯ. ಮೋರಗಳಿಗೆ ಗುರುವ ನೋಡಿದಯ್ಯ, ಇಟ್ಟಪ್ಪ ಮುನಗುತ್ತ ನಡೆದಯ್ಯ. ಮೋರಗಳಿಗೆ ಗುರುವ ನೋಡಿದಯ್ಯ, ಇಟ್ಟಪ್ಪ ಮುನಗುತ್ತ ನಡೆದಯ್ಯ. ಗಂಗೌಗ ಒದರ್ತಾನ ಗುರುವಯ್ಯ, ಆ ಗಂಗೌಗ ಒದರ್ತಾನ ಗುರುವಯ್ಯ, ಇನ್ನ ಬೀಡ ಗಂಗ ಒಂದಯ್ಯ.
ಆದಿ ಒಂದಯ್ಯ
ಗಂಗೌಗ ಒದರ್ತಾನ ಗುರುವಯ್ಯ, ಇನ್ನ ಹಾದಿ ಬೀಡ ಗಂಗ ಒಂದಯ್ಯ.
ಆದಿ ಒಂದಯ್ಯ
ಗಂಗೌಗ ಒದರ್ತಾನ ಗುರುವಯ್ಯ, ಇನ್ನ ಹಾದಿ ಬೇಡ ಗಂಗ ಒಂದಯ್ಯ.
ಒಂದಯ್ಯ
ತುಂಬಿದ ಗರಣಿ ಇಳಿತಯ್ಯ, ಆ ತುಂಬಿದ ಗರಣಿ ಇಳಿತಯ್ಯ, ಇಟ್ಟಪ್ಪ ಪಾರಾಗಿ ಬಂದಯ್ಯ, ಮುಕುಂದ ಮುರಸಿದ್ದ ಬಂದಯ್ಯ, ಅಗರಣಿ ದಂಡಿ ಮ್ಯಾಲ ನೆನದಯ್ಯ, ಮುಕುಂದ ಮುರಸಿದ್ದ ಬಂದಯ್ಯ, ಅಗರಣಿ ದಂಡಿ ಮ್ಯಾಲ ನೆನದಯ್ಯ.
ಹಾ
ಅಪರಾಧರಿದ್ದವ್ರಿ ಇಲ್ಲಿ ಮುರ್ಸಿದ್ದಗರಿ ಇಪ್ಪತ್ನಾಲ್ಕು ವರ್ಷ ದುಡ್ಕೊಂಡ್ರಿ. ದುಡ್ಕೊಂಡ್ ಕಿರಂದ್ರಿ ಅವ್ರ ಜೋಡಿ ಎದ್ರ ಬದ್ರ ಮಾತಾಡ್ದಂಗ ಮಾತಾಡಿದ್ರಿ ದೇವ್ರ ಇವ್ರು.
ಹಾ.
ಅಲ್ಲಿಂದನೇ ಇವ್ರು ದೇವ್ರ ಹೇಳಕ್ ಚಾಲು ಮಾಡ್ರಿ.
ಅಂದ್ರೆ ಫಸ್ಟ್ ಹೇಳಿಕೆ ಮಾಡಿದವ್ರು ಇವ್ರ ಇಲ್ಲಿ.
ಹಾನ್ರಿ, ಹೇಳಿಕೆ ಅಂದ್ರೆ ಹೆಂಗ್ರಿ, ಆ ಅವ್ರ ಮಣ್ತನದೊಳಗ ಐತೇರಿ ಈಗ.
ಇವ್ರ ಬಗ್ಗೆ ಇದಾಟಿಕೆ ಮಾಡಿ ಈಗಾದ್ರೂ
ಹಾನ್ರಿ, ಹಾ ಐತೇರಿ.
ಇನ್ನು ಅದ್ರ ಅವ್ರ ಮನೆತನದೊಳಗ
ಹನ್ನೆರಡು ವರ್ಷ
ಹನ್ನೆರಡು ವರ್ಷಕ್ಕೆ ಪಟ್ಟು ಒಬ್ಬೊಬ್ರಿಗೆ ಐತಿ. ಒಬ್ಬ ಮೇತ್ರೆ ಮಾಡ್ತಾನ್ರಿ, ಒಬ್ರು ಅಪರಾಧ್ರ ಅಂದ್ರೆ ಒಬ್ಬ ಒಬ್ಬ ಹಾಲ್ ಮತ್ತಾವ್ರಿ, ಒಬ್ರು ಮಹಾರಾಷ್ಟ್ರದೊಳಗ ಅಪರಾಧ್ರಿ ಇವ್ರು, ಮಹಾರಾಷ್ಟ್ರದ ಇದು ಮಣ್ತನದವ್ರು.
ಇದು ಅವಾಗಿಂದ ಅದು ನಡ್ಕೊಂಡ್ ಬಂದ.
ಹಾ ಬಂದ್ರಿ.
ನಮ್ಮಲ್ಲೇ.
ಇವ್ರ ಯಾಕೆ ಬೆಳಕಿಗೆ ಬಿತ್ತು, ಹಿಂಗ ಯಾಕ ಇವ್ರು ಗುಡಿ ಗುಂಡಾರ ಆಗ್ಬೇಕಾತಂದ್ರ, ಮೂರ್ ವರ್ಷ ಮಳಿನೇ ಇಲ್ಲ ಆಗಿತ್ರಿ ಒಟ್ಟ.
ಹಾ
ಮಳಿ ಇಲ್ಲದಾಗ ಇವ್ ಎಲ್ಲ ಊರಾನವ್ರೆಲ್ಲ ಭಕ್ತರೆಲ್ಲ ಇವನ ಮಾಸ್ತರ್ ಮಿತ್ತಾಗ ಹೋದ್ರ ನಾನಾ ಮಾಸ್ತರ್ ಮಿತ್ತಿ ಆತಾರ ಇವ್ರಿಗೆ.
ಹಾ ಹಾ
ಇವ್ರಿಗೆ ಶರಣ ಬಂದ್ರಿ. ಮೂರು ವರ್ಷ ಹೊತ್ತು ಮಳಿ ಇಲ್ಲ, ನಾವು ಬದುಕೊಂಡ್ ಹೆಂಗ ಊರ್ ಬಿಟ್ಟು ಹೋಗ್ಬೇಕಾಗೈತಿ, ಹೆಂಗ ಮಾಡುದು ಅಂತಂದಾಗ ನೀವೇನ್ ಕಾಳಜಿ ಮಾಡ್ಬೇಡ್ರಿ, ದೇವ್ರ ದೊಡ್ಡವದಾನು. ಮತ್ತ ಅಲ್ಲಿ ಇಪ್ಪತ್ತೊಂದ್ ದಿವ್ಸ ಆ ಸೇವಾ ಮಾಡ್ರಿ, ಮತ್ ಇಪ್ಪತ್ತೊಂದ್ ದಿನದಾಗ ಇದು ಮಳಿ ಕೊಡಂಗ ಇದು ಬಿಡ್ಕೊಳ್ ಅಂತ ಹೇಳ್ಕಿರಂದ ಊರಾನ ಅವ್ರನ್ನೆಲ್ಲ ಕರ್ಕೊಂಡು ಇಲ್ಲಿ ದಿಮ್ಮನ ಇಟ್ರಿ. ಒಟ್ಟು
ಹಾ ರೀ.
ದಿಮ್ ಇಟ್ರಿ. ಎಲ್ಲಾ ದಿವ್ಸಗಳು ಮುಗಿತು ಬಂದು ಇನ್ನು ಒಟ್ಟ ಒಂದ್ ದಿವ್ಸ ಉಳ್ದತ್ರಿ. ಉಳ್ದಾಗ ಮಾಸ್ತರ್ ಮಿತ್ತಾಗಂದ್ರ ಎಲ್ಲಾರು ಇಟ್ಟು ದಿವ್ಸ ಸೇವಾ ಮಾಡ್ರಿ ಬಿ, ಮಾಡಿಲ್ಲ ಏನಿಲ್ಲ, ಮಳೆನ ಆಗೋತ್ತು ಮತ್ತು ವಾಯ್ದು ಮುಗಿಲಾಕ ಬತ್ರಿ ನೀವು ಹೇಳಿದ್ದ ಅಂದ್ರ ಅವ್ರು. ನೀವೇನ್ ಕಾಳಜಿ ಮಾಡ್ಬೇಡ್ರಿ, ಮುತ್ತ ಕೂಡ ದೊಡ್ಡ ಅವದಾನ ಅಂತ ಹೇಳಿಕಂದ ಲಾಸ್ಟ್ ರಾತ್ರಿ ದಿವ್ಸ ರೀ, ರಾತ್ರಿ ಬಾರ ಆದ್ರ ಬಿ ಎಲ್ಲಿ ಮಳೆನೂ ಇಲ್ಲ ಏನೂ ಇಲ್ಲ ರೀ. ಅವಾಗ ರೀ ಬರಮ ದೇವ್ರದಿಂದ ಇದು ಗುಡಿಯಾಂದ ಎದ್ದು ಬಂದ ಮುರ್ಷಿದನ್ ಗುಡಿಯಾಗ ಹೋಗಿ, ನಾ ಇಲ್ಲಿ ಎದಕ್ ಕೂತಿದ್ವಿ ನಾವ, ನಾವ್ ಏನ್ ಮಾಡಾಕತ್ತಿದ್ವಿ, ಸೇವಾ ಮಾಡಿದ್ವಿ ನಿನಗೆ ಏನ್ ಕಾಣಾಕತ್ತಿ, ಮೂರ್ ವರ್ಷ ಆತು ಒಟ್ಟ ಮಳೆಗಾಲ ಇಲ್ಲ ಮಳಿ ಇಲ್ಲ, ನಾವ್ ಹೆಂಗ್ ಬದುಕುನು, ಇಲ್ಲ ಆದ್ರ ನಾವು ಊರ್ ಬಿಟ್ಟು ಹೋಗ್ತೀವಿ ತಿಳ್ಕೊಂಡು ಹಿಂಗೆಲ್ಲ ಇದು ಭಕ್ತರೆಲ್ಲ ಹಿಂಗೆಲ್ಲ ಕೈತಾರೋ ಭಗವಂತ ಏನ್ರ ಮಾಡಿ ಮಳಿ ತರ್ಸಾಕಬೇಕಂತ ಹೇಳಿ ಹೇಳಿ ಕಿರಂದ ಅಲ್ಲಿ ಎದ್ದು ಕಿರಣ್ ಜಕ್ಕನ ಗುಡಿಗೆ ಬಂದ್ರಿ ರಾತ್ರಿ ಬಾರದಾಗ್ರಿ. ಆ ಜಕ್ಕನ ತಲೆ ಬಂದು ಜಕ್ಕನ ಹೋಗಿ ಬೇಡ್ಕೊಂಡ ಹೊಳ್ಳಿ ಬರೋ ಹೊತ್ನ್ಯಾಗ ಮಳಿನ ತೊಗೊಂಬಂದ್ರಿ.
ಓಹೋ.
ಅಂಗೈದಟ್ಟ ಮಾಡಿತ್ರಿ ಒಟ್ಟ, ನಮ್ಮ ಹಿರಿಯರು ಹೇಳ್ತಾರ, ಅಂಗೈದಟ್ಟ ಮಾಡಿದದ ಮಳಿ ಸೂರ್ಲ್ಯಾಕ ಐತ್ರಿ.
ಹಾ ರೀ.
ನಿಮ್ಗೆ ಹೇಳ್ತ ನಮ್ಮ ಹತ್ತನೇ ತಾಲೂಕೆಲ್ಲ ಹಳ್ಳ ಕೊಳ್ಳೆಲ್ಲ ಹರಿದು ಹೋದ್ರು ನಾವು ಹೊತ್ನ್ಯಾಗ.
ಇವ್ರಿಗೆ ಇಷ್ಟೊಂದು ದೊಡ್ಡ.
ಅವಾಗ ಮಾಸ್ತರ್ ಮುತ್ತಾಗ್ರಿ ಎಲ್ಲಾರು ಜಗತ್ತನ ತಿರುಬ್ಯಾಂಗಿತ್ರಿ.
ಹ್ಞೂ ರೀ.
ಅದ್ ಮಾಡ್ರಿ ಮತ್ತ ಶಿಖರ್ ಕಟ್ಬೇಕಂತ ಮಾಡಿದ್ರಿ.
ಹಾ
ಆ ಶಿಖರ್ ಕೊಟ್ಟ ಕೌಲ ಕೊಡ್ಲಿಲ್ರಿ
ಕಟ್ಟಬೇಡ್ರ ಅಂದ್ರಿ.
ಇಲ್ರಿ.
ಇದ್ರ ಮ್ಯಾಲ ಕೂತ
ಆ, ಈಗ ವಿಶೇಷ ಅಂದ್ರ ರೀ,
ಹಿರಿಯರ್ ಏನ್ ಹೇಳ್ತಾರ ಗೊತ್ತೇನಿ, ಶಿಖರ್ ಕಟ್ತಂದ್ರ ಅವತಾರ ಮುಗಿತ್ಲಾತ್ರಿ.
ಹಾ ಗುಡಿ ಕಟ್ಟಿ ಶಿಖರ ಶಿಖರ
ಶಿಖರ ಕಟ್ತಂದ್ರ ಅವನ ಅವತಾರ ಧಾರಣಗಳು ಮುಗುದಿಲ್ಲ ಅಂದಂಗ ಆಕೈತತ್ರಿ ಅದು. ಅದಕ್ಕ ನನ್ನ ಅವತಾರಗಳು ಇನ್ನೂ ಬಹಳ ಅದಾವು, ಈಗ ಬ್ಯಾಡ ಅಂದ್ರಿ.
ಅಂದ್ರೆ ಒಂದ್ ವಿಶೇಷತೆ ಹೆಂಗಾಗ್ಬಿಟ್ಟದ ಅಂತಂದ್ರೆ, ಈಗ ವಿಶೇಷ ನಮ್ಮ ಹಾಲ್ ಮಕ್ಕಳು ಬೀರ್ ದೇವ್ರ ಗುಡಿ ಮೇಲೆ ಶಿಖರ ಇಲ್ರಿ.
ಇಲ್ಲ ಈಗೀಗ ಆಗ್ಯಾವ್ರಿ.
ಹಾ ಈಗೀಗ ಆಗ್ಯಾವ್ರಿ.
ಹಾ
ಈಗ ನಮ್ಮಲ್ಲಿ ಆದ್ರೂ ಮೊದಲು ಶಿಖರ ಇದ್ರಿಕಿಲ್ರಿ.
ಈಗೆಲ್ಲ ಆಗೈತ್ರಿ,
ಮತ್ತೆ ಕೆಲವೊಂದ್ ಕಡೆ ಶಿಖರ ಕಟ್ಟೋದ್ರಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಯಾವ್ರಿ.
ಆಗ್ಯಾವ್ರಿ.
ಹಾ, ಅಂದ್ರ ಬೀರ್ ದೇವ್ರದ ವಿಠಲ್ ಬೀರ್ ದೇವ್ರದ ಅದೊಂದು ಇದನ್ನ ಅದ ಏನ್ರ ಪದ್ಧತಿ.
ಅಂದ್ರೆ ಏನ್ರಿ ಇವ್ರು ಕ್ಷಣ ಕ್ಷಣಕ್ಕೆ ಅವತಾರ ತಾಳವ್ರಿ ಇವ್ರು.
ಹಾ ಹಾ
ಮತ್ತ ಅವನ ಶಿಖರ ಕಟ್ಟಿ ಮುಕ್ತಾಯ ಮಾಡಿದ್ರೆ ಮುಗಿತ್ರಲ್ಲ,
ಕಳಸ ಇಟ್ರಂದ್ರೆ ಮುಂದೆ
ಗುಡಿ ಕಟ್ಟಿ ಕಳಸ ಇಟ್ಟು ನೋಡತ್ತ ಅದು ಮುಗಿದು
ಮುಂದೆ ಅವತಾರ
ಅಂದ್ರ
ಹೋದ.
ಧಾರಣ ಬಂದ್ ಆತ, ಅವತಾರ ಧಾರಣ ಬಂದ್ ಆತಲ್ಲ ಮುಂದೆ ಮಾಡ.
ಮುಗಿತ ಅಂದಂಗ ಆತ್ರಲ್ಲ. ಅದಕ್ಕ ಇವ್ರದ್ದು ಅವತಾರ ಮುಗುದಿಲ್ಲ ಅಂತ ಹೇಳ್ಕರಂದ ಅದ್ಚನ್ರಿ ಅದು. ಮ ಏನಾದ್ರೂ ನಮ್ಮ ಒಟ್ಟ ಶಿಖರ ಭಾಳ ಸಲ ಕೌಲು ಕೊಟ್ಟರೆ ಶಿಖರಕ್ಕ ಚಂದ ಕಟ್ಟಬೇಕು ಎಲ್ಲದಕ್ಕಿಂತ ಅಂತ ಹೇಳಿ.
ಹಾ
ಎಲ್ಲಾ ದೇವಸ್ಥಾನಕ್ಕಿಂತ ಭಾಳ ಎತ್ತರ ಒಯ್ಬೇಕು, ಚಂದ ಮಾಡ್ಬೇಕಂತ ಮಾಡಿದ್ರಿ. ಆದ್ರೆ ಒಟ್ಟ ಕೌಲು ಕೊಡ್ಲಿಲ್ಲ.
ಕೌಲಾಗಿಲ್ಲ.
ಏನ್ರಿ ನಾನು ಏನೋ ಅವತಾರಗಳು ಭಾಳ ಅದಾವ್ರಿ, ಈಗ ಕಟ್ತೀರಿ
ಅದಕ್ಕಾಗಿ ಶಿಖರ.
ನಮ್ಮ ಹಿರಿಯರು ಹೇಳ್ತಾರ್ರಿ. ಎಲ್ಲಾರು ಮೇಳಗಳು ಕೇಳಿರಿ ನೀವು, ಎಲ್ಲಾರು ಹಾಡ್ತಾರ್ರಿ.
ಹಾ ಹಾ
ಮಳೆಗಿರಣ ಮೇಳಗಳೆಲ್ಲ ಹಾಡತಾವ್ರಿ. ಹೆಂಗ ಹಾಡ್ತಾರ ಅಂತ ಕೇಳಿದ್ರ, ಬರಮ್ ದೇವ್ರ ಕೈಲಾಸದಾಗ ಸೇವಾ ಮಾಡ್ತೈತ್ರಿ, ಹೌದಲ್ರಿ? ಸೇವಾ ಮಾಡುವ ಹೊತ್ನ್ಯಾಗ ಬರಮ್ ದೇವ್ರ ಸೇವಾ ಶ್ರೇಷ್ಠ ಆತ್ರಿ. ಆಕಾಶ ಗಂಟೆ ನೋಡಿತ್ತ. ಆಕಾಶ ಗಂಟೆ ನೋಡಿದಾಗ ಕಳಿವಿ ನಾರಾಯಣಗೌಡ ಕಾಶಿ ಒಳಗಿತ್ರಿ ಗುರ್ತಾತ್. ಬರಮದೇವ್ರ ಪೂಜೆ ಬಹಳ ಶ್ರೇಷ್ಠ ಆಗೈತಿ ಅಂತ ಹೇಳಿಕರಂದ, ಏನು ಪೂಜೆ ನನಗೆ ಸಿಗಂಗಲ್ಲ ಬಾ ಅಂತ ಹೇಳಿಕರಂದ ಕೈಲಾಸಕ್ಕೆ ಬಂದ ಕಿರಂದ ಶಿವಂಗ ಚಾಡ ಹೇಳಿದ್ರಿ.
ಪರಮ ದೇವ್ರು ಬಂದ್ರಿ.
ಹಾ,
ಅಂದ್ರೆ ಇವು ಬರ ಬರಮ ದೇವ್ರ ಏನ್ರ ಬ್ರಹ್ಮ ದೇವ್ರ ಏನ್?
ಧರ್ಮ
ಬರ ಬ್ರಹ್ಮದೇವ್ರ ಬರಮದೇವ್ರ ಆಗ್ಯಾನ್ರಿ.
ಬ್ರಹ್ಮದೇವ್ರು ಹೋಗಿ ಬ್ರಹ್ಮದೇವ್ರು
ಬ್ರಹ್ಮ ದೇವ್ರ.
ಬ್ರಹ್ಮದೇವ್ರ ಬರಮದೇವ್ರ ಆಗ್ಯಾನ್ರಿ. ಸರಸ್ವತಿನ ಸುರವತಿ ಆಗ್ಯಾಳ್ರಿ.
ಹಾ ಹಾ
ಕತ್ತಿರಿ ಅದು ಮೂಲ. ಅದಕ್ಕೆ ಬ್ರಹ್ಮದೇವ್ರ ಅತ್ತಾರ ನಮಗ. ಬ್ರಹ್ಮದೇವ್ರ ಅವತಾರಿಕಂತ ಹಚ್ಚಾರ. ಅಂದ್ರ ಹಿಂಗೂ ಬರ್ತೈತ್ರಿ, ಬ್ರಹ್ಮ ವಿಷ್ಣು
ಮಹೇಶ್
ಮಹೇಶ್ವರ ಮೂರು ತಿರುಮೂರು
ಮಹೇಶ್ವರ ಮೂರು ಮಂದಿ ಅವತಾರ ಧಾನಗಳು ಇವು.
ಇಲ್ಲಿ ಈ ಈ ಇದ್ರೊಳಗ್ರಿ.
ಹಾ, ಈ ಗಿರಿ ಒಳಗ್ರಿ. ಹಿಂಗ ಆಕಾಶ ಗಂಟೆ ನೋಡ್ಯಾನ ಗಾಬರಿಯಾಗ ಓಡಿ ಬಂದ ಶಿವಂಗ ಚಾಡ ಹೇಳಿ ಆ ಹುಟ್ಟು ಬಂಜಿಕರೆ ಮುಟ್ಟು ಸೇವಾ ಹೆಂಗ್ ಓಡುದು ಅಂತ ಕೇಳಿದಾಗ ಪೂಜೆ ಬಿಟ್ಟು ಬರಬೇಕಾತ ಬರಮದೇವ್ರು. ಬಂದ ಮನ್ಯಾಗ ಮಲಗಂಬಳಿ ಹೊತ್ತು ಮನ್ಕೊಂಡು ಬಿಟ್ಟ. ಅವಾಗ ಸೂರಾವತಿ ಬಂದು ಕೇಳಿ, ಹಿಂಗ್ಯಾಕೆ ಮನೆಗಿದ್ದೀನಿ, ಏನ್ ಕಾರಣ? ಶಿವನ ಸೇವಾ ಮಾಡಿ ನಕ್ಕೋತ್ ಬರಾವ, ಹಿಂಗ್ಯಾಕೆ ಮನೆಗಿದೆ ಅಂದ್ಕೊಂಡು ನನ್ನ ನಿಮ್ಮ ಅಣ್ಣ ಕಳವಿ ನಾರಾಯಣಗೌಡ ಚಾಡೆ ಮಾಡ್ಯಾನು, ಮತ್ತು ಹುಟ್ಟು ಬಂಜಿ ಪಟ್ಟಾಗಟ್ಟಾನು, ಹುಟ್ಟು ಬಂಜಿ ಅವ್ರಿಗೆ ಸೇವಾ ಓಮ್ ಆಗುದಿಲ್ಲ ಅಂತ ಹೇಳ್ಯಾರು, ಹೆಂಗ ಅಂದ್ಕೊಳ್ಳೇನ ನಿಷ್ಠೂರದಿಂದ ಸೂರಾವತಿ ಹೋಗಿ ಬೀರಿದವ್ರ ಪಡ್ಕೊಂಡು ಬಂದಳು. ಅವನ ಮಹಾದೇವ ಮುರಾರಿಲಿಂಗ.
ಹಾ ಹಿಂಗದರಿ ಇದು.
ಮಹಾದೇವ ಸೂರವತಿಗೆ ಫಲ ಕೊಟ್ಟವು, ಹೌದಲ್ರಿ. ಮುಂದೆ ಬೀರ ದೇವರು ಹುಟ್ಟಿದ, ಬೀರ ದೇವರು ಹುಟ್ಟಿದ ಮುಂದ ಎಲ್ಲಾ ಭರಮದೇವರು ಸೂರಾವತಿ ಬೀರದೇವ್ರ ಪಡ್ಕೊಂಡ್ ಬರ್ತಕ್ಕ ಅಟ್ಟ ಹಾಡ್ತಾರ. ಮುಂದ್ ಭರಮದೇವ್ರು ಎಲ್ಲಿ ಹೋದ ಹೆಂಗ್ ಹೋದ ಯಾರಿಗೂ ಗೊತ್ತಾ ಇಲ್ರಿ. ಅವಾಗ ಭರಮದೇವ್ರು ತಯಾರಾದ. ಮಹಾದೇವ ಕೈಲಾಸದಿಂದ ಆಕಾಶವಾಣಿ ಮಾಡಿದ, ನೀ ಆಕಾಶ ಗಂಟಿ ನೋಡ್ದೈತಿ ಕೈಲಾಸದಾಗ ಸೇವೆ ಮಾಡಿದಾಗ ನೀ ಏನ್ ಗಾಬರಿ ಆಗ್ಬೇಡ, ನಾನಾ ಮರ್ತಕ್ಕೆ ಬರಾವದನಲ್ಲಿ, ಅದಕ್ಕೆ ನಿನಗೆ ಫಲ ಹುಟ್ಟೈತಿ, ಬೀರ ದೇವ್ರಿಗೆ ವರವಿನ ಪುತ್ರ ಕೊಟ್ಟೇನಿ, ನಾನಾ ಅಲ್ಲಿ ಬರ್ತಾನ, ಹೊಣ್ಣಗರಣದ ಅಡಿ ಮೇಲೆ ಇರ್ತಾನೋ ಅಲ್ಲೇ ಬಾ, ನಿನಗೆ ಮಾನ್ಪಣೆ ಎಲ್ಲ ಕೊಡ್ತಾನ ಅಂತ ಹೇಳಿದ. ಅವಾಗ ಮಹಾದೇವ ಹೋಗಿ ಮುರ್ಷಿದನ ಅವತಾರದ ಹರಣ ಆತಿಲ್ಲಿ ಭರಮ ದೇವರು ಬಂದ. ಅದಕ್ಕ ಹುಟ್ಟು ಬಂಜಿ ನನಗೆ ಪಟ್ಟ ಕಟ್ಟಿದ ಕಳವಿ ನಾರಾಯಣಗೌಡ, ಈಗ ನಾನು ನಿನ್ನ ಸೇವಾ ಮಾಡವ ಅಂದ್ಕೊಂಡೇನ, ಅವಾಗ ಸೇವಾ ಮಾಡಿದ್ ಈ ಸೇವಾ ಮಾಡ್ಲಕ್ ಬರಂಗಿಲ್ಲ, ನಾನು ಸೇವಾ ಮಾಡ್ಲಕ್ ಇಟ್ಟೊಬ್ರ ಬಂದಾನ, ಹೌದಾ? ನೀ ಪೂಜೆ ಮಾಡಕ್ ಅಪಕ್ಷ ಆಗೈತಿ, ನಿಂದು ಮರ್ತದೊಳಗೆ ಕೀರ್ತಿ ಉಳಿಲಿ, ಆಕಾಶ ಗಂಟಿ ಕೈಲಾಸದಾಗ ನೋಡ್ದೈತಿ ಅಂದ ಮೇಲೆ ನನಗೆ ಹಬ್ಬ ಹಾಕಿರ್ಬೇ ಮಾನ್ಪನ್ ನಿನಗೆ ಇರ್ಲಿ, ನನ್ನ ಹೆಸರ ಮೇಲೆ ಹಬ್ಬ ಹಾಕ್ತಾರೆ ಇಲ್ಲಿ, ಒಂದ್ ಲಕ್ಷ ಎರಡ್ ಲಕ್ಷ ಹತ್ತು ಲಕ್ಷ ತನಕ ಒಂದೊಂದು ಹಬ್ಬ ಹಾಕ್ತಾರ್ರಿ ಮುತ್ತುಟುಗಳು ಆತ ಪೂಜಾರಿಗಳು. ಯಾವ ಹಬ್ಬ ಹಾಕಿರ್ಬಿ ಮೊದಲು ನಿನ್ನ ಊಟ ಅಂತ ಹೇಳ್ಕಿರ ಪರಮದೇವ್ರು ಮಾನ್ಪನ ಕೊಟ್ಟಾನ್ರಿ ಮಹಾದೇವ್ ಮುರಾರ್ಲಿ. ಇದ ಕಟ್ಟಿ ಮೇಲೆ ಗಂಗಾಳ ಐತಿ ನೋಡ್ರಿ.
ಈ ಈ ಗಂಗಾದಾಗ ಐದ್ ಮಂದಿ ಕೂಡಿ ಪೂಜೆ
ಐದು ಮಂದಿ ಕೂಡಿ ಐದು ಮಂದಿ ಕೂಡಿ ಊಟ ಮಾಡಿ ಬರ್ತಾನ.
ಅಂದ್ರ ಹಬ್ಬ ಮಾತ್ರ ಯಾವಾಗ
ಯಾವಾಗ ಹಬ್ಬ ಆಗ್ತಾವ ಇದ್ರ ಐದ್ ಐದ್ ಮಂದಿ ಕೂಡಿ ಊಟ.
ಯಾವಾಗ ಮುರ್ಸಿದ್ಗ ಹಬ್ಬ ಬೇಡ್ಕೋತಾರಲ್ಲ ಅವಾಗ ಹಬ್ಬ ಇವಂದೇ ರೀ, ಇವನ ಹೆಸರಲ್ಲಿ ಯಾರು ಬೇಡ್ಕೊಳಲ್ರಿ.
ಫಸ್ಟ್ ಇಲ್ಲೇ ಊಟ ಐದು ಮಂದಿ ಊಟ
ಉಗಾದ್ಯಾಗ ನೋಡ್ರಿ.
ಅದಕ್ಕ ಕೈಲಾಸದಾಗ ಏನ್ ಭಕ್ತಿ ಮಾಡಿದಿಲ್ಲ ನಿನಗಿಲ್ಲಿ ಮುಟ್ಟಪ್ಪ ತಿಳ್ಕೊಂಡು ಅವಾಗ ಮಾನಪನ ಕೊಟ್ಟ.
ಇಲ್ಲೇ.